S C S T ಅವರ ಮೇಲೆ ದೌರ್ಜನ್ಯ ಆಗ್ತದೆ ಅನ್ನೋದು ಒಂದು ಇದೆ. ಆ ದೌರ್ಜನ್ಯಗಳು ಯಾಕಾಗತ್ತೆ, ಅದು ಬಹಳ ಮುಖ್ಯ. ದೌರ್ಜನ್ಯ ನಿಯಂತ್ರಣ ನಿಯಂತ್ರಿಸಬೇಕು ಅಂತ ಒಂದ್ ಕಡೆ ಹೇಳ್ತಾ ಇದೆ, ದೌರ್ಜನ್ಯ ನಡೀತು ಅಂತ ಹೇಳ್ತಿದ್ದಾರೆ. ಒಂದು ವೇಳೆ ದೌರ್ಜನ್ಯ ನಡೀತು ಅಂತ ಹೇಳಿದ್ರೆ ಹೆಚ್ಚಿನ ಪಕ್ಷ ಆ ತಾಲೂಕಾಡಳಿತದ ವೀಕ್ನೆಸ್, ಜಿಲ್ಲಾಡಳಿತದ ವೀಕ್ನೆಸ್, ನಮ್ಮ ರಾಜ್ಯದ ವೀಕ್ನೆಸ್. ಅವ್ರು ಯಾರು ಕೆಲಸನೇ ಮಾಡ್ತಾ ಇಲ್ಲ ಎಸ್ ಸಿ ಎಸ್ ಟಿ ಕುರಿತು ಅನ್ನೋದು ನೇರ ಆರೋಪ ಮಾಡ್ತಾ ಇದ್ದೆ. ಯಾಕೆ ಹೇಳಿದ್ರೆ ದಲಿತರ ಮೇಲೆ ದೌರ್ಜನ್ಯ ಆಗಬಾರ್ದು ಅಂತ ಈ ದಲಿತ ದೌರ್ಜನ್ಯ ತಡೆ ಇದ್ರೂ ಕೂಡ ಯಾಕೆ ಇವರು ಈ ಇದ್ರ ಬಗ್ಗೆ ಕೆಲಸ ಮಾಡ್ತಾ ಇಲ್ಲ? ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ದಲಿತರ ಮೇಲೆ ಒಂದು ದೌರ್ಜನ್ಯ ನಡೀತು ಅಂತ ಹೇಳಿದ್ರೆ ಆ ಗ್ರಾಮ ಪಂಚಾಯತಿನ ಆಡಳಿತವೇ ಹೊಣೆ. ಜೊತೆಯಲ್ಲಿ ಆ ಶ್- ಒಂದು ಠಾಣಾ ವ್ಯಾಪ್ತಿ ಅಂತ ಕರೀತಾರೆ. ಆ ಠಾಣಾ ವ್ಯಾಪ್ತಿಯಲ್ಲಿ ದಲಿತ ದೌರ್ಜನ್ಯ ನಡೀತು ಅಂತ ಹೇಳಿದ್ರೆ ಆ ಠಾಣಾ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಪೊಲೀಸ್ ಇಲಾಖೆ ಏನು ಕೆಲಸ ಮಾಡ್ತಾ ಇಲ್ಲ ಅಂತ ಅರ್ಥ. ಹಾಗೇನೆ ನಮ್ಮ ತಾಲೂಕಲ್ಲಿ ಅತಿ ಹೆಚ್ಚು ದೌರ್ಜನ್ಯ ನಡೀತು ಅಂತ ಹೇಳಿದ್ರು ಕೂಡ ಇಡೀ ತಾಲೂಕಲ್ಲಿ ಇರ್ತಕ್ಕಂಥ ಪೊಲೀಸ್ ಇಲಾಖೆ ಹಾಗೂ ಇತರ ಇಲಾಖೆಗಳು ಎಸ್ ಸಿ ಎಸ್ ಟಿ ಬಗ್ಗೆ ಏನು ಕೆಲಸ ಮಾಡ್ತಾ ಇಲ್ಲ ಅಂತ ಅರ್ಥ. ಹಾಗಾದ್ರೆ ದೌರ್ಜನ್ಯ ನಡಿಬಾರದು, ಒಂದು ಕೇಸು ಕೂಡ ಒಂದು ಠಾಣೆಯಲ್ಲಿ ದಾಖಲಾಗಬಾರ್ದು. ದಾಖಲಾಗಬಾರ್ದು ಅಂತ ಹೇಳಿದ್ರೆ ನಾವು ಪ್ರಿವೆನ್ಷನ್ ಮಾಡಬೇಕು. ಎಸ್ ಸಿ ಎಸ್ ಟಿ ಏನ್ ಬೇಕು ಆ ಸೌಲಭ್ಯಗಳನ್ನ ಮೊದಲು ಆದ್ಯತೆ ಮೇಲೆ ಕೊಟ್ಟರೆ ಖಂಡಿತವಾಗಿ ದೌರ್ಜನ್ಯಗಳ ಪ್ರಮಾಣ ಇಳಿಮುಖಕ್ಕೆ ಬರುತ್ತೆ. ಆದರೆ ಯಾವ ಇಲಾಖೆಯಲ್ಲೂ ಕೂಡ, ಪೊಲೀಸ್ ಇಲಾಖೆ ಇರಲಿ, ಕಂದಾಯ ಇಲಾಖೆ ಇರಲಿ, ಯಾವುದೇ ಇಲಾಖೆ ಕೂಡ ಈ ಬಗ್ಗೆ ಯೋಜನೆಗಳನ್ನು ರೂಪಿಸದಿದ್ರೆ ದೌರ್ಜನ್ಯಗಳ ಪ್ರಮಾಣ ಇನ್ನು ಮುಂದೆ ಜಾಸ್ತಿ ಆಗ್ತಾನೆ ಹೋಗುತ್ತು. ಅಧಿಕಾರಿಗಳು the S C S T ಕುರಿತು ಕೆಲಸವನ್ನು ಮಾಡುವುದನ್ನ ನೈಜತೆಯಿಂದ ಕೆಲಸ ಮಾಡಬೇಕು, ಸತ್ಯವಾಗಿ ಕೆಲಸ ಮಾಡಬೇಕು, ಇಲ್ಲ ಯೋಜನೆಯನ್ನು ರೂಪಿಸಬೇಕು. ಸುಮ್ಮನೆ ಕಾಟಾಚಾರಕ್ಕೆ ಕಾರ್ಯಕ್ರಮ ಅಂತ ಮಾಡಬಾರ್ದು. ಯಾಕೆ ಅಂತ ಹೇಳಿದ್ರೆ ಇವತ್ತು ದಲಿತರ ಮೇಲೆ ಒಬ್ಬರ ಮೇಲೆ ದೌರ್ಜನ್ಯ ನಡೀತು ಅಂತ ಹೇಳಿದ್ರೆ ಇದು ನಮ್ಮ ನಾಚಿಕೆ ಆಗ್ತಕ್ಕಂಥ ವಿಚಾರಗಳು. ಹಾಗಾದ್ರೆ ಯಾರ ಯಾರ ವೀಕ್ನೆಸ್? ಜಿಲ್ಲಾಡಳಿತದ ವೀಕ್ನೆಸ್, ತಾಲೂಕು ಆಡಳಿತ ವೀಕ್ನೆಸ್, ಗ್ರಾಮ ಪಂಚಾಯತ್ ವೀಕ್ನೆಸ್. ಹಾಗಾದ್ರೆ ದುಡ್ಡು ಇರ್ತಕ್ಕಂಥ ಶೇಕಡ ದುಡ್ಡು ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಸರಿಯಾಗಿ ಖರ್ಚಾಗ್ತಾ ಇಲ್ಲ, ನಿಜವಾಗಿ ಯಾರಿಗೆ ಮುಟ್ಟಬೇಕು ಅವ್ರಿಗೆ ಮುಟ್ತಾ ಇಲ್ಲ, ಇಲ್ಲಿ ಏನೋ ಲೋಪ ನಡೀತಿದೆ ಅಂತ ಅರ್ಥ. ಹಾಗಾಗಿ ಪ್ರತಿಯೊಂದು ಗ್ರಾಮಗಳಲ್ಲೂ ಕೂಡ ದಲಿತರ ಮೇಲೆ ಒಂದು ಕೇಸು ಕೂಡ ದಾಖಲಾಗಲಿಲ್ಲ ಅಂತ ಹೇಳಿದ್ರೆ ಹೆಚ್ಚಿನ ಪಕ್ಷ ದಲಿತ ಮುಕ್ತ ಗ್ರಾಮ, ದಲಿತರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ಮುಕ್ತ ಗ್ರಾಮ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಇವರು ಪ್ರತಿ ವರ್ಷ ಪ್ರತಿ ಗ್ರಾಮವನ್ನ ದಲಿತರ ಮೇಲೆ ದೌರ್ಜನ್ಯ ಮುಕ್ತ ಗ್ರಾಮವನ್ನ ಯಾರು ಯೋಜನೆ ರೂಪಿಸ್ತಾರೋ ನಿಜವಾದ ಕೆಲಸದ ಮೇಲೆ ಕಾಳಜಿ ಇರುವವರು. ಇಲ್ಲ ಅಂತ ಹೇಳಿದ್ರೆ ಹೀಗೇನೆ ನಮ್ಮ ಸ್ವಾತಂತ್ರ್ಯದ ನೂ ಶತಮಾನದ ಹೊಸ್ತಲಲ್ಲೂ ಕೂಡ ಇದೇ ರೀತಿ ಮುಂದುವರಿತಾ ಹೋಗುತ್ತೆ. ಇದು ಸರಿಯಾದ ವ್ಯವಸ್ಥೆ ಅಲ್ಲ. ಜಿಲ್ಲಾಡಳಿತ ಜಿಲ್ಲಾಡಳಿತ ಎಚ್ಚರ ಆಗಲೇಬೇಕು.